ಹಾಯ್ ಎಲ್ರಿಗೂ ನಮಸ್ಕಾರ. ನಾನ್ ಗೋಪಿ Kumari Creation ಚಾನಲ್ ಇಂದ ಮಾತಾಡ್ತಾ ಇದ್ದೀನಿ, Bangalore J P Nagar seventh phase ಇಂದ. ಇವತ್ತು ವಿಡಿಯೋದಲ್ಲಿ ಬಂದ್ಬಿಟ್ಟು ನಿಮ್ಗೆ ಬ್ಯಾಕು ಫ್ರಂಟ್ ಬೋಟ್ ನೆಕ್ ಇರುತ್ತೆ, ಫ್ರಂಟ್ ಇರುತ್ತೆ. ಅದನ್ನ ಫ್ರಂಟ್ ಅಲ್ಲೂ ಬೋಟ್ ನೆಕ್ ಮಾಡ್ಬೋದು, ಪ್ಲಸ್ ಡೀಪ್ ನೆಕ್ ಯಾವ ತರ ಮಾಡಬೇಕು, ಎಷ್ಟು ಮೆಜರ್ಮೆಂಟ್ ತಗೊಂಡು ಯಾವ ತರ ಬ್ರಾಡ್ ಇಟ್ಕೊಂಡು ಯಾವ ತರ ಕಟ್ ಮಾಡಬೇಕು ಅಂತ ಎಲ್ಲರಿಗೂ ಅನುಕೂಲ ಆಗುವ ರೀತಿಯಲ್ಲಿ ತುಂಬಾ ಸುಲಭವಾಗಿ ಸೇಫ್ ಸ್ಕೇಲ್ ನ ಯೂಸ್ ಮಾಡಿ ಯಾವ ತರ ಕಟ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ನೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋ ಅಂತ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಬಂದಿರೋಂತ ವಿಡಿಯೋನ ನೀಟಾಗಿ ಸ್ಕಿಪ್ ಮಾಡ್ತೀವಿ ನೋಡಿ, ಯಾಕೆಂತಂದ್ರೆ ಪ್ರತಿಯೊಂದು ನಾನು ಎಕ್ಸ್ಪ್ಲೈನ್ ಮಾಡ್ತಾ ಮೆಜರ್ಮೆಂಟ್ ಹೇಳ್ತಾ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಅದೆಲ್ಲ ನೀವು ಮಿಸ್ ಮಾಡ್ಕೊಂತೀರ. ಅದರಿಂದ ಅದೇ ರೀತಿ ನೀವು ಆ ತರ ನೋಡ್ಬೇಕಾದ್ರೆ ನಿಮ್ಗೆ ಎಲ್ಲಾದ್ರೂ ಡೌಟ್ ಬಂದಾಗ ನಮ್ಮ ಚಾನಲ್ ನಂಬರ್ ಇದೆ, ಇಲ್ಲ ಅಂತಂದ್ರೆ ಕೆಳಗಡೆ ಕಮೆಂಟ್ ಮಾಡಿ. ಸ್ವಲ್ಪ ಲೇಟ್ ಆಗ್ಬೋದು, ಯಾರು ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿಯಲ್ಲಿ ಕಮೆಂಟ್ ಮಾಡಿ. ಫೋನ್ ಮಾಡೋರ್ಗೆ ಇಲ್ಲ ನೀವು ಮಾರ್ಕ್ ಮಾಡಿರೋದು ನಮ್ಗೆ ಫೋಟೋ ಕಳಿಸಿ ಫೋನ್ ಮಾಡೋರ್ಗೆ ಅದೇ ರೀತಿಯಲ್ಲಿ ಫೋನಲ್ಲೇ ನಾನು ಏನ್ ಪ್ರಾಬ್ಲಮ್ ಆಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇಷ್ಟೆಲ್ಲ ನಾನು ಮಾಡಿದ್ರು ಸಹ ನಿಮ್ಗೆ ಸೆಲ್ ಕೆಲವೊಬ್ಬರಿಗೆ ಅರ್ಥ ಆಗಿರಲ್ಲ, ಸ್ವಲ್ಪ ನಾನ್ ಮಾರ್ಕ್ ಮಾಡಿದ್ರೆ ಕರೆಕ್ಟಾಗಿ ಬರ್ತಾ ಇದೆ, ನಾವು ಮಾರ್ಕ್ ಮಾಡಿದ್ರೆ ಸರಿಯಾಗಿ ಬರ್ತಾ ಇಲ್ಲ ಅನ್ನೋರ್ಗೆ ಸಂಡೇ ಟೈಮ್ ಫೋನ್ ಮಾಡ್ಕೊ ಬನ್ನಿ. ಹೊಸ ವರ್ಷ ಆಗಿರೋದ್ರಿಂದ ಈ ತಿಂಗಳು ಫುಲ್ಲು ನಿಮ್ಗೆ ಫಿಫ್ಟಿ ಪರ್ಸೆಂಟ್ ಆಫರ್ ಅನ್ನೋದು ಕೊಡ್ತಾ ಇದ್ದೀನಿ. ಅಂದ್ರೆ ಇಷ್ಟು ದಿನ ಏನ್ ಮಾಡ್ತಾ ಇದ್ದೆ, ಒಂದು ಕಟಿಂಗ್ಗೆ ಬಂದ್ಬಿಟ್ಟು ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದೆ. ಆದ್ರೆ ಈ ಜನವರಿ ತಿಂಗಳೆಲ್ಲ ಬಂದ್ಬಿಟ್ಟು ನಿಮ್ಗೆ ಫಿಫ್ಟಿ ಪರ್ಸೆಂಟ್ ಆಫರ್ ಅಂದ್ರೆ ಅಂದ್ರೆ ಎಪ್ಪತ್ತೈದು ರೂಪಾಯಿ ಒಂದು ಕಟಿಂಗ್ಗೆ ಚಾರ್ಜ್ ಮಾಡ್ತೀನಿ. ಅದೇ ರೀತಿ ನಾನು ಕಟ್ ಮಾಡ್ಬೇಕಾದ್ರೆ ನೀವು ಅಲ್ಲೇ ನಿಂತ್ಕೊಂಡು ಇದೆಷ್ಟು ಇದೆಷ್ಟು ಅಂತ ನಿಮ್ಗೆ ಏನ್ ಡೌಟ್ಸ್ ಇರೋದು, ಶೋಲ್ಡರ್ದೇ ಆಗಿರ್ಬೋದು, ಆರ್ಮೋಲ್ದೇ ಆಗಿರ್ಬೋದು, ಅದನ್ನೆಲ್ಲ ಕಂಪ್ಲೀಟ್ ಆಗಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿ ಆ ಕಟಿಂಗ್ ನ ಮಾಡ್ಕೊಡ್ತೀನಿ. ಅದೇ ರೀತಿ ದೂರದಲ್ಲಿರೋರ್ಗೆ ನೀವು ಯಾವ ಮೆಜರ್ಮೆಂಟ್ ಹೇಳ್ತೀರೋ ಆ ಮೆಜರ್ಮೆಂಟ್ ಪ್ರಕಾರ ನಿಮ್ಗೆ ಒಂದು ಪೇಪರ್ ಕಟಿಂಗ್ ಅನ್ನೋದು ಕಟ್ ಮಾಡಿ ಅದನ್ನ ನಿಮ್ಗೆ D T D C courier ಮೂಲಕ ನಾನು ತಲುಪಿಸ್ತೀನಿ. ಆ ಅಡ್ರೆಸ್ ಅನ್ನೋದು ನಮ್ಗೆ ಸೆಂಡ್ ಮಾಡಿದ್ರೆ ಅದ್ರದ್ದು ಚಾರ್ಜಸ್ ನಿಮ್ಗೆ ಇರುತ್ತೆ, ಆ ಕೊರಿಯರ್ ಚಾರ್ಜಸ್ ಪ್ಲಸ್ ಕಟಿಂಗ್ದು ಸೆವೆಂಟಿ ಫೈವ್ ರುಪೀಸ್ ಅಂದ್ರೆ ಎಪ್ಪತ್ತೈದು ರೂಪಾಯಿ ಅನ್ನೋದು ಚಾರ್ಜಸ್ ಮಾಡ್ತೀನಿ. ಅದನ್ನ ಇಟ್ಕೊಂಡು ನೀವು ಸೇಮ್ ಅದೇ ಮೆಜರ್ಮೆಂಟ್ ಇಟ್ಕೊಂಡು ನೀವು ಪೇಪರ್ ಇರುತ್ತಲ್ಲ ಅದನ್ನ ಕಟ್ ಮಾಡ್ಕೊಂಡು ನೀವು ಒಂದು ಬ್ಲೌಸು ಫಿಟ್ಟಿಂಗ್ ಹಾಕಿ ಚೆಕ್ ಮಾಡ್ಕೋಬಹುದು. ಇಲ್ಲ ಅಂತಂದ್ರೆ ನೀವು ಮಾರ್ಕ್ ಮಾಡಿರೋದ್ರ ಮೇಲೆ ಅದನ್ನ ಇಟ್ಟು ನೀವೇನೇನ್ ಫಾಲ್ಟ್ ಮಾಡ್ತಾರೆ ಸಣ್ಣ ಪುಟ್ಟದಿದ್ರೆ ಅದನ್ನ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಇಷ್ಟೆಲ್ಲ ನಾನು ಮಾಡಿದ್ರು ನೀವೇನ್ ಮಾಡಬೇಕಾಗಿಲ್ಲ, ನನಗೆ ಒಂದು ಲೈಕ್ ಮಾಡಿ ಸಪೋರ್ಟ್ ಮಾಡಿ, ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗುವಂತ ವಿಡಿಯೋಗಳನ್ನ ಮಾಡ್ತೀನಿ. ಆಲ್ರೆಡಿ ಹೆಚ್ಚು ಕಮ್ಮಿ ನಮ್ಮ ಚಾನಲ್ ಬಂದ್ಬಿಟ್ಟು ಐನೂರು ವಿಡಿಯೋಸ್ ಮೇಲೆನೆ ಮಾಡಿದ್ದೀನಿ. ಅದ್ರಲ್ಲಿ normal blouse, frocks, gowns, work blouse ಎಲ್ಲ ಸುಮಾರು ವಿಡಿಯೋಸ್ನ ಮಾಡಿದ್ದೀನಿ. ಅದ್ರಲ್ಲಿ ಇಲ್ದಿರೋದು ಏನಾದ್ರು ನಿಮ್ಗೆ ಡೌಟ್ಸ್ ಇದ್ರೆ ನಾನು ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ನಿಮ್ಗೆ ಅಪ್ಲೋಡ್ ಮಾಡಿ ನೋಡ್ಬೋದು ನೀವು. ಅದೇ ರೀತಿ ನಮ್ಮ ಪಕ್ಕದಲ್ಲಿ ರೀಲ್ಸ್ ಅಂತ ಮಾಡಿ ನಾವು ನಮ್ಮಲ್ಲಿ ರೆಡಿ ಆಗಿರುವಂತ ಎಲ್ಲ patterns, blouse, gown, frocks, work blouse, machine work, hand work, patch work ಈ ತರ ಪ್ರತಿಯೊಂದನ್ನು ರೀಲ್ಸ್ ತರ ಮಾಡಿ ಅಪ್ಲೋಡ್ ಮಾಡಿದೀನಿ, ನೀವು ಚೆಕ್ ಮಾಡ್ಕೋಬಹುದು. ಓಕೆನಾ? ಜಾಸ್ತಿ ಮಾತಾಡಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋದಲ್ಲಿ ತಿಳಿಸ್ಕೊಟ್ಟಂಗೆ ಫಸ್ಟು ಸ್ಲೀವ್ಸ್ ಅನ್ನೇ ಕಟ್ ಮಾಡ್ತೀವಿ. ಅದೇ ರೀತಿ ಫಸ್ಟ್ ಲೈನು, ಸೆಕೆಂಡ್ ಲೈನು. ಅದಾದಮೇಲೆ ಸ್ಲೀವ್ ಲೆಂತ್ ಎಷ್ಟಿದೆ ಅಂದರೆ ಇಲ್ಲಿ ಮೆಜರ್ಮೆಂಟ್ ಈ ಥರ ಬರ್ಕೊಂಡಿದ್ದೀನಿ. ಸ್ಲೀವ್ ಲೆಂತ್ ಒಂಬತ್ತುವರೆ ಇದೆ. ಒಂಬತ್ತುವರೆ ಅಂದರೆ ಮೂರು ಪಾಯಿಂಟ್ ಎಕ್ಸ್ಟ್ರಾ ಇಟ್ಕೋಬೇಕು. ಇಲ್ಲಿ ಹೊಲಿಯಕ್ಕೆ ಮಾರ್ಜಿನ್ ಬೇಕಲ್ಲ ಅದಕ್ಕೆ. ಅದಾದಮೇಲೆ ಆರ್ಮೋಲ್ ಡೌನು ಹದಿನೇಳು ಇರೋದ್ರಿಂದ ಮೂರುವರೆ ಡೌನ್ ಮಾಡಿದ್ದೀನಿ. ಅದೇ ರೀತಿ ಮುಂದಕ್ಕೆ ಬಂದಿದ್ದೀನಿ. ಇಲ್ಲಿ ಸೇಮು ಇಲ್ಲೊಂದು ಲೈನನ್ನು ಹಾಕ್ಕೊಂಡಿದ್ದೀನಿ. ಇದು sleeves ending, armhole down, full length. ಇಲ್ಲಿ ಮಾರ್ಜಿನ್ನು ಇಲ್ಲಿ ಮಾರ್ಜಿನ್ ಆಲ್ರೆಡಿ ಬಿಟ್ಟಿದ್ದೀನಿ, ಅದಕ್ಕೆ ಮಾರ್ಕಿಂಗ್ ಏನು ಹಾಕಿಲ್ಲ. ಅದಾದಮೇಲೆ ಸ್ಲೀವ್ ರೌಂಡು ಹನ್ನೆರಡು ಇಂಚ್ ಇದೆ. ಹನ್ನೆರಡು ಇಂಚ್ ಒಂದು ಲೈನು. ಇಲ್ಲಿ ಹದಿನೇಳರಲ್ಲಿ ಎರಡು ಭಾಗ ಮಾಡಿದ್ರೆ ನಮಗೆ ಎಂಟೂವರೆ ಬರುತ್ತೆ. ಎಂಟೂವರೆ ಅಂದರೆ ನಾವು ಎಂಟು ಕಾಲು ಇಟ್ಕೋಬೇಕು. ಏನಕ್ಕೆ ಅಂತಂದರೆ ಇನ್ನು ಕಾಲು ಇಂಚು ಶೇಪಲ್ಲಿ ಅಡ್ಜಸ್ಟ್ ಆಗುತ್ತೆ, ಎಕ್ಸ್ಪೆಂಡ್ ಆಗಿಬಿಡುತ್ತೆ ಅದಕ್ಕೆ. ಅದಾದಮೇಲೆ ಸ್ಟ್ರೈಟಾಗಿ ಒಂದು ಲೈನು. ಅದಾದಮೇಲೆ ಮಾರ್ಜಿನ್ಗೆ ನಾನು ಸ್ಟ್ಯಾಂಡರ್ಡಾಗಿ ಒಂದೂವರೆ ಇಂಚು ಬಿಡ್ತೀನಿ. ನೀವು ಬೇಕಂದ್ರೆ ಜಾಸ್ತಿನೇ ಬಿಟ್ಕೋಬೋದು, ಸ್ವಲ್ಪ ಕಮ್ಮಿನೂ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಅದಾದಮೇಲೆ ಈ ಶೇಪ್ನ ಯಾವ ಥರ ತಗೋಬೇಕು ಅಂತಂದರೆ ನೋಡಿ, ಇದರಲ್ಲಿ ಅರ್ಧ ಅಂದರೆ ಒಂದು ಮುಕ್ಕಾಲು ಬರುತ್ತೆ, ಒಂದು ಮುಕ್ಕಾಲ್ಗೆ ಇಲ್ಲೊಂದು. ಅದಾದಮೇಲೆ ಇದೆಷ್ಟು ಬರುತ್ತೆ ನೋಡ್ಕೋಬೇಕು, ಏಳುವರೆ ಬರುತ್ತೆ. ಏಳುವರೆ ಅಂತಂದರೆ ಮೂರುವರೆ, ಇದು ಮೂರು ಮುಕ್ಕಾಲು ಬರುತ್ತೆ. ನೋಡಿ, ಈ ಎರಡು ಜಾಯಿನ್ ಆಗ್ತಾವಲ್ಲ ನೋಡಿ, ಪ್ಲಸ್ ಮಾರ್ಕ್ ಬರುತ್ತಲ್ಲ, ಈ ಈ ಡಿಸ್ಟೆನ್ಸು ಮತ್ತು ಈ ಡಿಸ್ಟೆನ್ಸ್ಗೂ ಇಲ್ಲಿ ಸೆಂಟ್ರಲ್ ಪ್ಲಸ್ ಪಾಯಿಂಟ್ ಬರುತ್ತಲ್ಲ, ಇದು ನಮಗೆ ಫ್ರಂಟ್ ಶೇಪ್ ಆಗಿರುತ್ತೆ. ಇದಕ್ಕಿಂತ ಅರ್ಧ ಇಂಚ್ ಮೇಲೆ ಇದು ಬ್ಯಾಕ್ ಶೇಪ್ ಆಗಿರುತ್ತೆ. ಇದನ್ನ ಯಾವ ಥರ ತಗೋಬೇಕು ಅಂತಂದ್ರೆ ನೋಡಿ, ಇದು ಸೇಫ್ ಸ್ಕೇಲ್ ಇರುತ್ತೆ, ಅದರ ಸಹಾಯದಿಂದ ನೋಡಿ ಉಲ್ಟಾ ಇಟ್ಕೊಂಡು ಈ ಥರ ನೋಡಿ, ಇಪ್ಪತ್ತೆರಡನೇ ಪಾಯಿಂಟ್ ಇದೆಯಲ್ಲ, ಇಲ್ಲಿ ಇಟ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ನಮಗೆ. ಸೇಫ್ ಸ್ಕೇಲಲ್ಲಿ ಟ್ವೆಂಟಿ ಟೂ ಲೈನಲ್ಲಿ ಕರೆಕ್ಟಾಗಿ ಇಟ್ಕೊಂಡು ಇಲ್ಲಿಗೆ ಮಾರ್ಕ್ ಮಾಡಬೇಕು. ಅದೇ ರೀತಿ ಅಲ್ಲಿಂದ ಹಿಂಗೆ ಸ್ವಲ್ಪ ಡೌನ್ ಮಾಡಿಕೊಂಡು ಟ್ವೆಂಟಿ ಟೂ ಅಲ್ಲಿ ಇಟ್ಕೊಂಡು ಮತ್ತೆ ಇದಕ್ಕೆ ಇಟ್ಕೊಂಡ್ರೆ ಕರೆಕ್ಟಾಗಿ ಶೇಪ್ ಬರುತ್ತೆ. ಮತ್ತೆ ಅದೇ ರೀತಿ ಈ ಥರ ಸ್ಕೇಲ್ನ ಉಲ್ಟಾ ಮಾಡ್ಕೊಳ್ಳಿ, ಇಲ್ಲಿ ಎಡ್ಜ್ ಪಾಯಿಂಟಲ್ಲಿ ನೋಡ್ಕೊಳ್ಳಿ, ಅದಕ್ಕೆ ಒಂದು ಜಾಯಿನ್ ಅನ್ನು ಮಾಡಿ. ಅದೇ ರೀತಿ ಸ್ವಲ್ಪ ಮುಂದಕ್ಕೆ ತಗೊಬನ್ನಿ ನೋಡಿ, ಈ ಥರ ಶೇಪ್ ಅನ್ನೋದು ಬರುತ್ತೆ. ಅದಾದಮೇಲೆ ನಾವು ಕತ್ರಿ ತಗೊಂಡು ಇಲ್ಲಿ ಲೈನ್ ಅನ್ನೋದು ಮಾಡೋಣ. ಮತ್ತೆ ಇಲ್ಲಿ ಲೈನ್ ಅನ್ನೋದು ಮಾಡೋಣ. ಎಕ್ಸ್ಟ್ರಾ ಮಾರ್ಜಿನ್ ಇರುತ್ತಲ್ಲ, ಅದನ್ನು ನೀಟಾಗಿ ಕಟ್ ಮಾಡಿಬಿಡೋಣ. ಅದಾದಮೇಲೆ ಎಷ್ಟೇ ಸ್ಕೇಲ್ ಯೂಸ್ ಮಾಡಿದ್ರು ಸಹ ನಮಗೆ ಶೇಪ್ ಅನ್ನೋದು ಪರ್ಫೆಕ್ಟ್ ಆಗಿ ಬರಲ್ಲ, ಸ್ವಲ್ಪ ಅಡ್ಜಸ್ಟ್ಮೆಂಟ್ ಅನ್ನೋದು ಮಾಡ್ಕೋಬೇಕಾಗುತ್ತೆ. ನೋಡಿ, ಸ್ವಲ್ಪ ಇಲ್ಲಿ ಆ ಥರ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಯಾಕಂದ್ರೆ ಯಾವುದು ಸೇಲು ಯಾವ ಮೆಜರ್ಮೆಂಟ್ಗೂ ಕರೆಕ್ಟಾಗಿ ಶೇಪ್ ಆಗಿ ಕೂರಲ್ಲ, ಅವ್ರು ಅಂದಾಜಾಗಿ ರೆಡಿ ಮಾಡಿರ್ತಾರೆ, ಅದಕ್ಕೋಸ್ಕರ. ಮತ್ತೆ ಇವಾಗ ಫ್ರಂಟ್ ಶೇಪ್ ಅನ್ನೋದು ಅಂದ್ರೆ ಒಂದು ಐಡಿಯಾ ಬರುತ್ತೆ ಅಷ್ಟೇ. ಅದನ್ನ ಸ್ವಲ್ಪ ನಾವು ನೈಂಟಿ ಪರ್ಸೆಂಟ್ ಬರುತ್ತೆ, ಟೆನ್ ಪರ್ಸೆಂಟ್ನ ಏನು ಮಾಡ್ತೀವಿ ಅಂದ್ರೆ ಈ ಥರ ಸ್ವಲ್ಪ ಶೇಪ್ನ ಅಡ್ಜಸ್ಟ್ ಮಾಡ್ಕೊಂಡ್ರೆ ನಮ್ಗೆ ಈ ಶೇಪ್ ಅನ್ನೋದು ಕರೆಕ್ಟಾಗಿ ಬಂದ್ಬಿಡುತ್ತೆ. ಅದಾದ್ಮೇಲೆ ನೋಡ್ಕೋಬೋದು ನೀವು ಈ ಇಷ್ಟು ಪೀಸ್ನ ಎಕ್ಸ್ಟ್ರಾ ಹಿಂಗೆ ಜಾಯಿನ್ ಮಾಡಿಕೊಂಡು ಮತ್ತೆ ಸೇಮ್ ಇದೇ ಥರ ಕಟ್ಕೊಂಡ್ ಕಟ್ ಮಾಡ್ಕೊಂಡ್ರೆ ನಾವು ಸ್ಲೀವ್ಸ್ ಅನ್ನೋದು ಶೇಪು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಸ್ಲೀವ್ಸ್ ಪರ್ಫೆಕ್ಟಾಗಿ ಬಂದಿದೆ ಅಂದರೆ ಬ್ಯಾಕ್ ಪರ್ಫೆಕ್ಟಾಗಿ ಕಟ್ ಮಾಡೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಬೋಟ್ ನೆಕ್ ಯಾವ ಥರ ಕಟ್ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಅದೇ ರೀತಿ ಸ್ಲೀವ್ಸ್ ಆದಮೇಲೆ ಬ್ಯಾಕ್ನ ಇದು ಮಾರ್ಜಿನ್ಗೆ ಎರಡು ಲೈನ್ ಅನ್ನೋದು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಬ್ಲೌಸ್ ಉದ್ದ ಬಂದ್ಬಿಟ್ಟು ನಂದು ಹದಿಮೂರುವರೆ ಇದೆ. ಹದಿಮೂರುವರೆಗೆ ಒಂದು ಲೈನ್ ಅನ್ನೋದು ಹಾಕೋಬೋದು. ಅದಾದಮೇಲೆ ಆರ್ಮೋಲ್ ಡೌನು ಸೆವೆನ್ ಇಂಚ್ಗೆ ಹಾಕೋಬೇಕು. ಏನಕ್ಕೆ ಅಂತಂದರೆ ಇದು ಬೋಟ್ ನೆಕ್ ಆಗಿರೋದ್ರಿಂದ ಇಲ್ಲಿ ಫುಲ್ ಶೋಲ್ಡ್ರು ಅಂದರೆ ಹದಿನೈದು ಇದ್ರೆ ಅದರಲ್ಲಿ ಅರ್ಧ ಏಳುವರೆ ಫುಲ್ ಇಕ್ತೀವಿ. ಅದಕ್ಕೋಸ್ಕರ ಏನು ಮಾಡಬೇಕು, ಆರ್ಮೋಲ್ ಡೌನ್ ಸ್ವಲ್ಪ ಜಾಸ್ತಿ ಬರುತ್ತೆ. ಇಲ್ಲ ಅಂತಂದರೆ ಇಲ್ಲಿ ಕಮ್ಮಿ ತಗೊಂತೀವಿ, ಇಲ್ಲಿ ಜಾಸ್ತಿ ಇದ್ದಾಗ ಹಿಂಗೆ ಕ್ರಾಸ್ ಆಗಿ ಹೋಗುತ್ತಲ್ಲ, ಅದರಿಂದ ಆವಾಗ ಸರಿ ಹೋಗ್ತಾ ಇತ್ತು. ಅದಕ್ಕೋಸ್ಕರ. ಆಮೇಲೆ ಡೀಪ್ ಬಂದ್ಬಿಟ್ಟು ಹತ್ತು ಇಂಚಿದೆ, ಹತ್ತು ಇಂಚು ಒಂದು ಮಾರ್ಕು. ಅದೇ ರೀತಿ ಮುಂದಕ್ಕೆ ಬಂದರೆ ಇಲ್ಲೂ ಅಷ್ಟೇ ಸೇಮು ಈ ಥರ ಎರಡು ಲೈನ್ ಅದು ಹಾಕೊತೀವಿ. ಅದಾದಮೇಲೆ ಅದಾದಮೇಲೆ ಇದಕ್ಕೆ ನೋಡಿ ಇದೊಂದು ಲೈನ್ ಅನ್ನೋದು ಹಾಕೊತೀವಿ, ಇದೊಂದು ಲೈನು, ಮತ್ತು ಹಾರ್ಮೋಲ್ ಡೌನ್ ಹತ್ರ ಒಂದು ಲೈನು, ಡೀಪ್ ಒಂದು ಲೈನ್. ನೋಡು, ಇದು ಇದು ಮಾರ್ಜಿನ್ಗೆ, ಇದು ನೆಕ್ ಡೀಪ್ಗೆ, ಇದು ಆರ್ಮೋಲ್ ಡೌನ್ಗೆ, ಇದಿಷ್ಟು ಲೈನು ಪರ್ಫೆಕ್ಟಾಗಿ ಹಾಕ್ಕೋಬೇಕು. ಅದಾದಮೇಲೆ ಸೊಂಟ, ಸೊಂಟದ ಅಳತೆ ಸುತ್ತ ಅಳತೆ ಬಂದ್ಬಿಟ್ಟು ಮೂವತ್ತ್ಮೂರು ಇಂಚಿದೆ. ಮೂವತ್ತ್ಮೂರರಲ್ಲಿ ನೋಡಿ ಮೂವತ್ತ್ಮೂರು ಸೊಂಟ ಇದೆ. ಮೂವತ್ತ್ಮೂರಲ್ಲಿ ನಾಲ್ಕು ಭಾಗ ಮಾಡಿದ್ರೆ ಎಂಟು ಕಾಲು ಬರುತ್ತೆ. ನೋಡಿ, ಎಂಟು ಕಾಲು ಅನ್ನೋದು ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಅದಾದಮೇಲೆ ಇಲ್ಲೊಂದು ಡಾಟ್ ಹಿಡಿತೀವಲ್ಲ, ಡಾಟ್ಗೆ ಮಾರ್ಜಿನ್ನು ಒನ್ ಇಂಚ್ ಅನ್ನೋದು ಅರ್ಧ ಮುಕ್ಕಾಲು ಇಂಚು ಇಲ್ಲೊಂದು ಲೈನ್ ಹಾಕೋಬೇಕು. ಅದಾದ್ಮೇಲೆ ಚೆಸ್ಟು ತರ್ಟಿ ಫೈವ್ ಇದೆ, ತರ್ಟಿ ಫೈವ್ ತರ್ಟಿ ಸೆವೆನ್ ಇದೆ. ನಾವು ತರ್ಟಿ ಸೆವೆನ್ ಇಟ್ಕೊಳ್ಳೋಣ, ಬ್ಯಾಕಲ್ಲಿ ಕ್ಲೋಸ್ ಬರುತ್ತಲ್ಲ ಅದಕ್ಕೆ. ಅದಾದಮೇಲೆ ಇಲ್ಲಿ ಶೋಲ್ಡ್ರು ಹದಿನಾಲ್ಕೂವರೆ ಇದೆ. ಎಷ್ಟು? ಹದಿನಾಲ್ಕೂವರೆ ಇದೆ. ಹದಿನಾಲ್ಕೂವರೆಯಲ್ಲಿ ಎರಡು ಭಾಗ ಮಾಡೋದು ನಾಲ್ಕು, ಏಳು ಕಾಲು ಬರುತ್ತೆ. ಏಳು ಕಾಲು, ಏಳುವರೆಗೆ ಒಂದು ಲೈನು. ನೋಡಿ, ಬೋಟ್ ನೆಕ್ಕಿಗೆ ಯಾವಾಗೂ ಅಷ್ಟೇ ಹತ್ತು ಇಂಚು ಬ್ರಾಡ್ ಇರಬೇಕು. ಹತ್ತು ಇಂಚ್ ಅಂದರೆ ಇಲ್ಲಿಗೆ ಇಟ್ಕೋಬೇಕು. ಅವಾಗ ರೆಡಿ ಶೋಲ್ಡರ್ ನಮಗೆ ಒಂದೂವರೆ ಇಂಚ್ ಬರುತ್ತೆ. ರೆಡಿ ಎಷ್ಟು ಬರುತ್ತೆ? ಒಂದೂವರೆ ಬರುತ್ತೆ. ಇದು ಹತ್ತು ಇಂಚ್ ಬರುತ್ತೆ. ಇದು ಬ್ರಾಡು ಅಂದರೆ ಐದು.
ಐದು ಇಂಚ್ ಇಟ್ಕೊಂಡ್ರೆ ಮತ್ತೆ ಹತ್ತುವರೆ ರೆಡಿ. ಇಲ್ಲಿ ಹೊಲಿಯೋಕ್ಕೆ ಮಾರ್ಜಿನ್ ಎಲ್ಲ ಸೇರಿ ಹತ್ತುವರೆ ಬರುತ್ತೆ. ಇದು ಹತ್ತಕ್ಕೆ ಮಾರ್ಕ್ ಮಾಡಿಕೊಂಡು ಇದು ಬಂದ್ಬಿಟ್ಟು ಮೂರುವರೆಗೆ ಹಾಕೋಬೇಕು. ಇದು ಹತ್ತು, ಇದು ಮೂರುವರೆ, ಇದು ಬೋಟ್ ನೆಕ್ ಫಾರ್ಮುಲಾ. ಅದಾದಮೇಲೆ ಸ್ಟ್ರೈಟಾಗಿ ಒಂದು ಲೈನು, ಆದಮೇಲೆ ಇದಕ್ಕೊಂದು ಸ್ಟ್ರೈಟ್ ಲೈನು. ಮತ್ತು ನೋಡಿ ಇಲ್ಲಿ ಏಳುವರೆ ಇಟ್ಕೊಂಡ್ವಿ. ಈ ಹಾರ್ಮೋಡ್ ಆದ್ರೂ ಸೇಮ್ ಏಳುವರೆ ಇಟ್ಕೋಬೇಕು. ಅದಾದಮೇಲೆ ಈ ಎರಡನ್ನ ಒಂದು ಲೈನ್ ಸ್ಟ್ರೈಟು, ಅದಾದಮೇಲೆ ಬ್ಯಾಕ್ ಡಾಟು, ಅದಾದಮೇಲೆ ಚೆಸ್ಟು ವೇಸ್ಟ್ಗೆ ಸ್ಟ್ರೈಟಾಗಿ ಒಂದು ಲೈನು, ಆಮೇಲೆ ಇಲ್ಲಿ ಮಾರ್ಜಿನ್ನು. ಇದಿಷ್ಟು ಪರ್ಫೆಕ್ಟ್ ಆಗಿ ಹಾಕೊಂಡು ಆಮೇಲೆ ನೆಕ್ ಡೌನು ಯಾರ್ ಮೊದಲು ಸ್ವಲ್ಪ ಡೌಟ್ ಇದೆ. ಅದಾದಮೇಲೆ ಈ ಬೋಟ್ ನೆಕ್ಗೆ ಇಲ್ಲಿ ಸ್ವಲ್ಪ ಕ್ರಾಸ್ ಆಗಿ ಡೌನ್ ಇದು ಮಾಡ್ಕೋಬೇಕು. ನೋಡಿ, ಈ ಥರ ಸ್ವಲ್ಪ ಕ್ರಾಸ್ ಮಾಡ್ಕೋಬೇಕು. ಅದಾದಮೇಲೆ ಆರ್ಮೋಲ್ ಸೇಪ್ ಸ್ಕೇಲ್ ಇರುತ್ತಲ್ಲ ನೋಡಿ, ಇದನ್ನ ಈ ಥರ ಇಟ್ಕೊಂಡು ಹಿಂಗೆ ಮಾರ್ಕ್ ಮಾಡ್ಕೋಬೇಕು. ಅದಾದಮೇಲೆ ಬೋಟ್ ನೆಕ್ ಮಾರ್ಕಿಂಗ್ ನೋಡ್ಕೊಳ್ಳಿ. ನೋಡಿ, ಈ ಥರ ಯಾವ ಸ್ಕೇಲು ಕರೆಕ್ಟಾಗಿರಲ್ಲ, ನಾವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಈ ಥರ ಇಟ್ಕೊಂಡು ಅದಾದಮೇಲೆ ಮಾರ್ಜಿನ್ನ ಒಂದ್ಸಲಿ ಚೆಕ್ ಮಾಡ್ಕೋಬೇಕು. ನೋಡಿ, ಹದಿನೇಳು ಕರೆಕ್ಟಾಗಿ ಬರ್ತಾ ಇದೆ. ಫುಲ್ ಶೋಲ್ಡ್ರು ಹದಿನೈದು ಇಟ್ಕೊಂಡಿದ್ದೀವಿ, ಹತ್ತು ಇಂಚು ಬ್ರಾಡ್ ಇಟ್ಕೊಂಡಿದ್ದೀವಿ, ಮೂರುವರೆ ಇಂಚು ಡೀಪ್ ಇಟ್ಕೊಂಡಿದ್ವಿ. ಇದು ಬೋಟ್ ನೆಕ್ ಆಯಿತು. ಇವಾಗ ಡೀಪ್ ನೆಕ್ ಇಲ್ಲಿಗಿದೆ. ಇಲ್ಲಿ ನಾವು ಎನಿ ಒನ್ ನೆಕ್ ಶೇಪು ನೋಡಿ, ಈ ಥರ ಚಿಕ್ಕದಾಗಿ ಈ ಥರ ಡ್ರಾಪ್ ಶೇಪ್ ಬೇಕಂದ್ರೂ ಹಾಕೋಬೋದು, ಇಲ್ಲ ಈ ಥರ ಡೈಮಂಡ್ ಶೇಪ್ ಬೇಕಾದರೂ ಹಾಕೋಬೋದು, ಇಲ್ಲ ರೌಂಡ್ ನೆಕ್ ಬೇಕಂದ್ರೂ ಹಿಂಗೆ ಹಾಕೋಬೋದು. ಯಾವುದಾದ್ರೂ ನೆಕ್ ಶೇಪ್ ಅನ್ನೋದು ನಾವು ಮಾಡ್ಕೋಬೇಕಾಗುತ್ತೆ. ಇಲ್ಲ ಲೂಪ್ ಇದ್ರೆ ಲೂಪ್ ಬಟನ್ನು, ಉಕ್ಸ್ ಇದ್ರೆ ಉಕ್ಸು, ಟೈಯಿಂಗ್ ಇದ್ರೆ ಟೈಯಿಂಗು ಮಾಡ್ಕೋಬೋದು. ಓಕೆನಾ? ಅದಾದಮೇಲೆ ಮಾರ್ಜಿನ್ನ ಕಟ್ ಮಾಡೋಣ. ಅದಾದಮೇಲೆ ನೋಡಿ, ಹಂಗೆ ಶೇಪಾಗಿ ನೀಟಾಗಿ ಕಟ್ ಮಾಡ್ಕೊಂಡ್ವಿ. ಇಲ್ಲೊಂದು ನ್ಯಾಚ್ ಅನ್ನೋದು ಹಾಕ್ಕೊಳ್ಳಿ. ಅದಾದಮೇಲೆ ಇನ್ನೊಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಮೇಲ್ಗಡೆ ಮಾರ್ಜಿನ್ ಬಿಟ್ಬಿಟ್ಟು ಟೇಪಲ್ಲಿ ನೋಡಿ, ಕರೆಕ್ಟಾಗಿ ಹದಿನೇಳು ಅನ್ನೋದು ನಮಗೆ ಬರ್ತಾ ಇದೆ. ಇನ್ನೂ ಡೌಟ್ ಇದ್ರೆ ನಮಗೆ ಸ್ಲೀವ್ಸು ಹೆಂಗೆ ಅಟ್ಯಾಚ್ ಮಾಡ್ತೀವೋ ಹಂಗೆ ನಾವು ಹಿಂಗೆ ಇಟ್ಕೊಂಡು ಬಂದು ನೋಡಿ, ಕರೆಕ್ಟಾಗಿ ನ್ಯಾಚ್ ನ್ಯಾಚ್ಗೆ ಬರ್ತಾ ಇದೆ, ಅಂದರೆ ಕರೆಕ್ಟಾಗಿದೆ ಅಂತ. ಇವಾಗ ಪ್ರಿನ್ಸಸ್ ಕಟ್ ಮಾಡಿ ಬೋಟ್ ನೆಕ್ಕು ಮಾಡೋಣ. ಫ್ರಂಟ್ ಅಲ್ಲಿ ಪ್ರಿನ್ಸಸ್ ಕಟ್ ಕಟ್ ಮಾಡ್ತಾ ಇದೀವಿ, ತುಂಬ ಈಸಿಯಾಗಿ ಎಲ್ಲರಿಗೂ ಅನುಕೂಲ ಆಗೋ ರೀತಿಯಲ್ಲಿ. ಮೊದಲನೇದಾಗಿ ನಾವು ಫ್ರಂಟ್ ಹುಕ್ಸ್ ಮಾಡಬೇಕು ಅಂದ್ರೆ ಇಲ್ಲಿ ಸ್ವಲ್ಪ ಹುಕ್ಸ್ಗೆ ಗ್ಯಾಪ್ ಕೊಡಬೇಕಾಗುತ್ತೆ. ಇಲ್ಲ ಬ್ಯಾಕ್ ಹುಕ್ಸ್ ಮಾಡ್ತೀವಿ ಅಂದ್ರೆ ಬ್ಯಾಕಲ್ಲಿ ಇಲ್ಲಿ ಸ್ವಲ್ಪ ಮಾರ್ಜಿನ್ ಬಿಟ್ಕೋಗುತ್ತೆ, ಅದೆಲ್ಲ ಗೊತ್ತಿರೋ ವಿಚಾರನೇ. ನಾವು ಇದರಲ್ಲಿ ಫ್ರಂಟು, ಆದರೆ ಇವ್ರಿಗೆ ಬ್ಯಾಕ್ ಬೋಟ್ ನೆಕ್ ಬಂದು ಫ್ರಂಟ್ ಡೀಪ್ ಬೇಕು ಅಂತ ಹೇಳಿದ್ದಾರೆ. ಇದ್ರಲ್ಲೂ ಬೋಟ್ ನೆಕ್ ಹೆಂಗ್ ಮಾಡ್ಬೋದು, ಡೀಪ್ ನೆಕ್ ಹೆಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ನಾನು ಎರಡು ಲೈನ್ ಹಾಕೊಂಡಿದ್ದೀನಿ ಹುಕ್ಸ್ ಪಟ್ಟಿ ಮಾರ್ಜಿನ್ಗೋಸ್ಕರ. ಇದಾದ್ಮೇಲೆ ನಾ ಮಾಡ್ಬೇಕಾಗಿರೋಂಥ ಕೆಲಸ ಇಲ್ಲಿ ನೋಡಿ, ಶೋಲ್ಡರ್ ಕರೆಕ್ಟಾಗಿ ಇಟ್ಕೊಂಡಿದೀವಿ. ಅವ್ರದ್ದು ಫುಲ್ ಶೋಲ್ಡರ್ ಎಷ್ಟಿದೆಯೋ ಅಷ್ಟು ಇಟ್ಕೊಂಡಿದೀವಿ. ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಬೇಕೋ ಅಷ್ಟು ಇಟ್ಟಿದ್ದೀವಿ. ವೇಸ್ಟ್ ಮೆಜರ್ಮೆಂಟ್ ಏನಾದ್ರು ಕರೆಕ್ಟಾಗಿ ಇಟ್ಟಿದ್ವಿ. ಟೋಟಲಿ ಬ್ಯಾಕ್ ಪರ್ಫೆಕ್ಟ್ ಆಗಿದೆ. ಫ್ರಂಟಲ್ಲಿ ಏನು ಡಿಫ್ರೆನ್ಸ್ ಬರ್ಬೋದು, ಏನು ಬರುತ್ತೆ, ಫ್ರಂಟಲ್ಲಿ ಯಾವ ಥರ ಚೇಂಜಸ್ ಇರುತ್ತೋ ಅದನ್ನ ಮಾತ್ರ ನಾವು ಮಾರ್ಕ್ ಮಾಡಿಕೊಂಡು ಇವಾಗ ರೆಡಿ ಮಾಡಬೇಕು. ಫ್ರಂಟಲ್ಲಿ ಚೆಸ್ಟ್ ಹೆವಿ ಇರುತ್ತೆ, ಅದರಿಂದ ಚೆಸ್ಟ್ ಮೆಜರ್ಮೆಂಟ್ ಮಾತ್ರ ಬರಬೇಕು. ಅವಾಗ ಏನಾಗುತ್ತೆ ಅಂದ್ರೆ ಈ ಲೆಂತ್ ಅನ್ನೋದು ಉದ್ದ ಮಾಡಬೇಕು ಫ್ರಂಟಲ್ಲಿ. ಏನಕ್ಕೆ ಅಂತಂದ್ರೆ ಚೆಸ್ಟ್ ಇಲ್ಲಿ ಬರೋದ್ರಿಂದ ಬ್ಲೌಸು ಮೇಲೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಏನ್ ಮಾಡಿದ್ವಿ, ಇಲ್ಲಿ ಒಂದೂವರೆ ಇಂಚ್ ಅನ್ನೋದು ಉದ್ದ ಹಾಕೊಂಡು, ಇದು ಯಾವ ಲೆಕ್ಕದಲ್ಲಿ ಹಾಕೋಬೇಕು ಈ ಉದ್ದ ಅನ್ನೋದು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದು ತಿಳಿಸಕ್ಕೂ ತಿಳಿ ತಿಳಿಬೇಕು ಅಂತಂದ್ರೆ ಫಸ್ಟ್ ನಾವು ಮೆಜರ್ಮೆಂಟ್ ಅನ್ನೋದು ತಿಳ್ಕೋಬೇಕು. ಯಾವ ತರ ಅಂತಂದ್ರೆ ಫ್ರಂಟ್ ಲೆಂತ್ ಮೆಜರ್ಮೆಂಟ್ ಬಗ್ಗೆ ತಿಳ್ಕೊಂಡಿರ್ಬೇಕು. ಯಾವ ತರ ಅಂತಂದ್ರೆ ಫ್ರಂಟ್ ಅಲ್ಲಿ ಮೇಲಿಂದ ಡಾಟ್ವರೆಗೂ ಡಾಟ್ ಪಾಯಿಂಟ್ ಇರುತ್ತಲ್ಲ, ಅಲ್ಲಿಂದ ಅಲ್ಲಿಂದ ಕೆಳಗಡೆವರೆಗೂ ಎಷ್ಟು ಉದ್ದ ಇದೆ ಅಂತ ನಾವು ಮೆಜರ್ಮೆಂಟ್ ಅಲ್ಲಿ ನಾವು ಬಾಡಿ ಮೆಜರ್ಮೆಂಟ್ ಆಗ್ಲಿ ಇಲ್ಲ ಅಳತೆ ಬ್ಲೌಸ್ ಅಲ್ಲಾಗ್ಲಿ ನಾವು ಅದನ್ನ ತಗೋಬೇಕಾಗುತ್ತೆ. ಯಾವ ತರ ಅಂತಂದ್ರೆ ನೋಡಿ, ಸಪೋಸ್ ಈ ಬ್ಲೌಸ್ ಅಲ್ಲಿ ನೋಡಿ, ಇದ್ರಲ್ಲಿ ಎಷ್ಟು ಎಷ್ಟು ಅಂತ ಅಂತ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಷ್ಟೇ. ನೋಡಿ, ಡಾಟ್ ಪಾಯಿಂಟು ಹತ್ತು ಕಾಲಿದೆ. ಹತ್ತು ಕಾಲಿಂದ ಎಷ್ಟು ಎಂಡ್ ಆಗ್ತಾ ಇದೆ, ಹದಿಮೂರುವರೆಗೆ ಎಂಡ್ ಆಗ್ತಾ ಇದೆ. ಅದಾದ್ಮೇಲೆ ಸ್ವಲ್ಪ ಇದು ಬೆಲ್ಟ್ ಕ್ರಾಸ್ ಪಟ್ಟಿ ಇದೆ. ನಾವು ಇದ್ರಲ್ಲಿ ಏನ್ ಮಾಡಬೇಕು ಅಂದ್ರೆ ಅದೇ ತರ ಲೆಕ್ಕಾಚಾರದಲ್ಲಿ ತಗೋಬೇಕಾಗುತ್ತೆ. ನೋಡಿ, ನಾನು ಈ ಈ ಮೆಜರ್ಮೆಂಟ್ ಅಲ್ಲಿ ಬಂದ್ಬಿಟ್ಟು ಹತ್ತು ಹದಿಮೂರುವರೆ ಫ್ರಂಟ್ ಲೆಂತ್ ಇದೆ ಅವ್ರದ್ದು. ಎಷ್ಟು? ಹತ್ತು ಹದಿಮೂರುವರೆ. ಇಲ್ಲಿಗೆ ಹತ್ತು ಬರುತ್ತೆ, ಹದಿಮೂರುವರೆ ಇಲ್ಲಿಗೆ ಬರುತ್ತೆ. ಅದಾದ್ಮೇಲೆ ಒಂದು ಒಂದೂವರೆ ಇಂಚಷ್ಟು ಎಕ್ಸ್ಟ್ರಾ ಬರಬೇಕು. ಆ ಒಂದು ಒಂದೂವರೆ ಇಂಚ್ ಎಕ್ಸ್ಟ್ರಾ ನಾನು ಇಲ್ಲೂ ಮಾರ್ಕ್ ಮಾಡ್ಕೊಂಡಿದ್ದೀನಿ ಫಸ್ಟ್ ಕೆಲಸ. ಅದಾದ್ಮೇಲೆ ಅದಾದ್ಮೇಲೆ ನೋಡಿ, ಫ್ರಂಟ್ ಅಲ್ಲಿ ಇಲ್ಲಿ ಉಕ್ಸ್ ಪಟ್ಟಿ ಬರುತ್ತಲ್ಲ, ಅಲ್ಲಿ ಬಂದ್ಬಿಟ್ಟು ಇದೇ ತರ ಸ್ಟ್ರೈಟ್ ಆಗಿ ಹಾಕ್ಬಿಡುತ್ತೆ. ಯಾಕಂದ್ರೆ ಇಲ್ಲಿ ಲೂಸ್ ಅನ್ನೋದು ಬಂದ್ಬಿಡುತ್ತೆ, ಉಕ್ಸ್ ಪಟ್ಟಿ ಹತ್ರ ಸ್ವಲ್ಪ ರಿಂಕಲ್ಸ್ ಬರುತ್ತೆ. ಅದರಿಂದ ಏನ್ ಮಾಡ್ಬೇಕಂದ್ರೆ ಇಲ್ಲಿ ಸಮ ಒಂದ್ ಅರ್ಧ ಇಂಚ್ ಅಷ್ಟು ಸುಮ್ ಒಂದ್ ಎರಡು ಪಾಯಿಂಟ್ ಅಷ್ಟು ಮೇಲೆ ತಗೋಬೇಕು ಇಲ್ಲಿ. ಅದಾದ್ಮೇಲೆ ಇದನ್ನ ಈ ಸ್ಕೇಲ್ ಯೂಸ್ ಮಾಡ್ಕೊಂಡು ಹಿಂಗೆ ಬೆಂಡಾಗಿ ಇಟ್ಕೋಬೇಕು. ಅದಾದ್ಮೇಲೆ ಈ ಕಡೆಯಿಂದ ನೋಡಿ, ಈ ಥರ ಬೆಂಡಾಗಿ ಇಟ್ಕೋಬೇಕು, ಲೈನು ಮಾರ್ಕ್ ಮಾಡ್ಕೋಬೇಕು. ಅದಾದಮೇಲೆ ಇದಕ್ಕೆ ಸ್ಟ್ರೈಟ್ ಬರುತ್ತೆ. ಈ ಎಲ್ಲ ಕಡೆನೂ ನಮಗೆ ಮಾರ್ಜಿನ್ ಅದು ಬಿಡೋ ಅವಶ್ಯಕತೆ ಇಲ್ಲ. ಇವಾಗ ಏನು ಮಾಡ್ಬೇಕಂದ್ರೆ ಇದು ಒಂದೊಂದಾಗೆ ತಿಳಿಸ್ಕೊಡ್ತೀನಿ. ತುಂಬ ಈಸಿಯಾಗಿ ಯಾರೇ ಆಗಲಿ ಹೊಸ್ದಾಗಿ ಕಲಿಯೋರು ತುಂಬ ಈಸಿಯಾಗಿ ಕಲಿಯೋ ಮೆಥಡ್ ಇದು. ಇಷ್ಟು ಕಟ್ ಮಾಡಿಬಿಟ್ವಿ. ಅದಾದಮೇಲೆ ಉಕ್ಸ್ಪಟ್ಟಿಗೆ ಎಕ್ಸ್ಟ್ರಾ ಮಾ ಲೈನ್ ಅನ್ನೋದು ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೊಡಬೇಕು. ಅದಾದಮೇಲೆ ಅದು ಕಟ್ ಮಾಡಿದ್ವಿ. ಅದಾದಮೇಲೆ ಪ್ರಿನ್ಸ್ ಕಟ್ ಬ್ಲೌಸಲ್ಲಿ ನಾರ್ಮಲಾಗಿ ನಮ್ಗೆ ಏನು ಎಲ್ಲಿ ಎಕ್ಸ್ಟ್ರಾ ಬಿಡಬೇಕು ಅಲ್ಲೇ ಬಿಡಬೇಕು. ಇದು ತುಂಬ ಈಸಿ ಮೆಥಡ್, ಸುಮಾರು ಟೈಪ್ಸ್ ಆಫ್ ಇರುತ್ತೆ, ಬೇಕಾದ್ರೆ ನೀವು ಯೂಟ್ಯೂಬ್ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಅದೇ ಇದು ತುಂಬ ಈಸಿ ಆಗಿರೋಂಥ ಮೆಥಡು, ಯಾರೇ ಆಗಲಿ ತುಂಬ ಕಲಿಯ ಈಸಿಯಾಗಿ ಕಲಿಯೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಫಸ್ಟು ಸ್ಲೀವ್ಸ್ ಕಟ್ ಮಾಡ್ಕೊತೀವಿ. ಸ್ಲೀವ್ಸ್ನ ನೋಡಿಕೊಂಡು ಬ್ಯಾಕ್ ಕಟ್ ಮಾಡ್ಕೊತೀವಿ. ಬ್ಯಾಕ್ ಕಟ್ ಮಾ ನೋಡಿಕೊಂಡು ಫ್ರಂಟ್ ಕಟ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಇವಾಗ ನಾವೇನು ಬಿಟ್ಟಿದ್ದೀವಿ, ಹುಕ್ಸ್ ಪಟ್ಟಿಗೆ ಅಷ್ಟೇ ಬಿಟ್ಟಿದ್ವಿ, ಇಲ್ಲಿ ಮಾಮೂಲಿ ಎಕ್ಸ್ಟ್ರಾ ಬಿಟ್ಟಿದ್ದೀವಿ. ಮತ್ತು ಇಲ್ಲಿ ಕಪ್ಸಲ್ಲಿ ಚೆಸ್ಟ್ ಹೆಂಗೆ ಲೂಸ್ ಬರ್ಬೋದು ಅಂತ ನೀವು ಕೇಳ್ಬೋದು, ಅದದ್ದು ತಿಳಿಸ್ಕೊಡ್ತೀನಿ. ಒಂದೊಂದಾಗಿ ತಿಳ್ಕೊಳ್ಳೋಣ. ನೋಡಿ, ಇದು ಡಾಟ್ದು ಒಂದು ಪಾಯಿಂಟ್ ಅನ್ನೋದು ಹಾಕೊಂಡಿದ್ದೀನಿ, ಆಯಿತಾ. ಇದು ಬಂದ್ಬಿಟ್ಟು ವೇಸ್ಟು ಮೂವತ್ತ್ಮೂರು ಇದೆ, ಇಲ್ಲಿ ಶೋಲ್ಡರು ಹದಿನಾಲ್ಕುವರೆ ಇದೆ. ಎಲ್ಲ ಮೆಜರ್ಮೆಂಟ್ ಗೊತ್ತಿದೆ. ಇದು ಯಾವ ಶೇಪ್ ಬೇಕಾದ್ರೂ ಮಾಡ್ಕೋಬೋದು. ಇದನ್ನ ಹಿಂಗೆ ಕಟ್ ಮಾಡ್ಕೊತೀವಿ. ಇದು ಬ್ಯಾಕ್ ಆಯಿತು. ಫ್ರಂಟು ಅದಾದ್ಮೇಲೆ ನೆಕ್ಸ್ಟ್ ಕೆಲಸ ಬಂದ್ಬಿಟ್ಟು ಫ್ರಂಟ್ ಶೇಪ್ ತಗೋಬೇಕು ನಾವು. ಫ್ರಂಟ್ ಶೇಪ್ ಅನ್ನೋದು ಒಂದು ಅರ್ಧ ಇಂಚಷ್ಟು ಬರುತ್ತೆ, ನೋಡ್ಕೋಬೋದು ನೀವು. ನಾನು ಕಟ್ ಮಾಡ್ತಾ ಇದ್ದೀನಲ್ಲ, ಇದೇ ರೀತಿ ಒಂದು ನಿಮಗೆ ಅರ್ಧ ಇಂಚ್ ಅನ್ನೋದು ಕೊಡ್ತೀನಿ. ಅದಾದಮೇಲೆ ಇವಾಗ ಫ್ರಂಟಲ್ಲೂ ಬೋಟ್ ನೆಕ್ಕೆ ಬೇಕು ಅಂತಂದರೆ ಏನು ಮಾಡ್ಬೇಕಂತಂದ್ರೆ ಸೇಮ್ ಇದು ಮೂರುವರೆನ ನಾವು ತಗೊತೀವಿ. ಇಲ್ಲ ಡೀಪ್ ನೆಕ್ ಬೇಕು ಅಂತಂದರೆ ಒಂದು ಏಳು ಇಂಚ್ ತಗೊತೀವಿ. ಏಳುವರೆ ತಗೋಬಾರ್ದು, ಡೀಪ್ ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೆ ಎರಡರೂ ತೋರಿಸ್ಕೊಡ್ತೀನಿ ನಿಮ್ಗೆ ಯಾವ ಥರ ಅಂತ. ಅದಾದಮೇಲೆ ಫ್ರಂಟು ಡಾಟ್ ಪಾಯಿಂಟು ಹತ್ತು ಇಂಚಿದೆ, ಹತ್ತು ಇಂಚಿಗೆ ಹಾಕ್ಕೊಂಡಿದ್ದೀನಿ ಇದು. ಅದಾದಮೇಲೆ ಹದಿಮೂರುವರೆಗಿದೆ, ಹದಿಮೂರುವರೆಗೆ ಈ ಡಿಸ್ಟೆನ್ಸ್ ಬಂದ್ಬಿಟ್ಟು ಒಂದು ನಾಲ್ಕು ಕಾಲ್ ಅಂದರೆ ನಾಲ್ಕು ಕಾಲ್ ಅಂದರೆ ಎಂಟೂವರೆ ಬರುತ್ತೆ. ಎಂಟೂವರೆಯಲ್ಲಿ ಈ ಕಡೆ ಹೊಲಿಯಕ್ಕೆ ಮಾರ್ಜಿನ್, ಈ ಕಡೆ ಹೊಲಿಯಕ್ಕೆ ಮಾರ್ಜಿನ್ ಹೋದರೆ ಎಂಟು ಅನ್ನೋದು ಬರುತ್ತೆ. ಎಂಟು ಅನ್ನೋದು ಈ ಚೆಸ್ಟ್ಗೂ ಆ ಚೆಸ್ಟ್ಗೂ ಡಿಫ್ರೆನ್ಸ್ ಅನ್ನೋದು ಅಷ್ಟು ಬೇಕಾಗುತ್ತೆ. ಅದಾದಮೇಲೆ ಇಲ್ಲಿಗೂ ಇಲ್ಲಿಗೂ ಒನ್ ಇಂಚ್ ಡಿಫ್ರೆನ್ಸ್ ಇರಬೇಕು. ಇಲ್ಲಿ ನಾಲ್ಕು ಕಾಲ್ ತಗೊಂಡೆ, ಇಲ್ಲಿ ಬಂದ್ಬಿಟ್ಟು ನಾನು ಮೂರು ಕಾಲ್ ತಗೊಂತೀನಿ. ಒನ್ ಇಂಚ್ ಅನ್ನೋದು ಡಿಫ್ರೆನ್ಸ್ ಆಯಿತು. ಇವಾಗ ನೋಡಿ, ಈ ಥರ ಒಂದು ಲೈನ್ ಅನ್ನೋದು ಕ್ರಾಸ್ ಆಗಿ ಹಾಕೊಂಡಿದ್ದೀನಿ. ಅದಾದ್ಮೇಲೆ ಇಲ್ಲಿಗೂ ಮತ್ತೆ ಇಲ್ಲಿಗೂ ಇಲ್ಲಿ ನಾರ್ಮಲ್ ಡಾಟ್ ಹೊಡಿತೀವಿ ಗೊತ್ತಾ, ನಾರ್ಮಲ್ ಫೋರ್ ಡಾಟ್ ಬ್ಲೌಸ್ಗೆ ಅಲ್ಲಿ ಜಾಯಿನ್ ಆಗೋ ರೀತಿಯಲ್ಲಿ ನಾವು ಇದನ್ನ ಒಂದು ಲೈನ್ ಅನ್ನೋದು ಹಾಕೋಬೇಕು. ಈ ಥರ ಇಲ್ಲಿಂದ ಹಿಂಗ್ ಕ್ರಾಸ್ ಆಗಿ, ಇಲ್ಲಿಂದ ಹಿಂಗ್ ಕ್ರಾಸ್ ಆಗಿ ಹಾಕೋಬೇಕು. ಅದಾದ್ಮೇಲೆ ನೆಕ್ ಡೀಪು, ಡೀಪ್ ಬೇಕು ಅಂದ್ರೆ ಡೀಪು, ಡೀಪ್ ಬೇಡ ಅಂದ್ರೆ ಈ ಥರ ಈ ಥರ ಹಾಕ್ಕೊಂಡು ಸ್ಟ್ರೈಟಾಗಿ ಒಂದು ಲೈನ್ ಅನ್ನೋದು ಹಾಕ್ಕೊಂಡ್ಬಿಡ್ತೀವಿ. ಇವಾಗ ಮ ಇನ್ನು ನೆಕ್ಕಲ್ಲಿರೋದು, ನೆಕ್ಕಿಗೆ ಯಾವತ್ತೂ ಅಷ್ಟೇ ನೋಡಿ, ಇವಾಗ ಡೀಪು ಬೋಟ್ ನೆಕ್ಕೆ ಇರಲಿ ಅಂತಂದರೆ ನೋಡಿ ಈ ಥರ ಈ ಥರ ಮಾರ್ಕ್ ಮಾಡ್ಕೊತೀವಿ. ಡೀಪ್ ಇರಬೇಕು ಅಂತಂದರೆ ಡೀಪು ಅಷ್ಟೇ, ನಾವು ಹಿಂಗೆ ಸೀದಾ ಹೋಗಿ ಹಿಂಗೆ ರೌಂಡ್ ಎತ್ಕೋಬಾರ್ದು. ಅವಾಗ ಏನಾಗುತ್ತೆ ಅಂದರೆ ಈ ಪೋರ್ಷನಲ್ಲಿ ನೆಕ್ ಲೂಸ್ ಬರುತ್ತೆ, ಇಲ್ಲಾಂದ್ರೆ ಜಾಸ್ತಿ ಬ್ರಾಡ್ ಆಗಿಬಿಡುತ್ತೆ, ಇನ್ನರ್ ಕಾಣಿಸೋ ಚಾನ್ಸಸ್ಸು ಇರುತ್ತೆ. ಅವಾಗ ಯಾವತ್ತೂ ಅಷ್ಟೇ ಬೋಟ್ ಬ್ಯಾಕ್ ಬೋಟ್ ನೆಕ್ ಇದ್ದಾಗ ಫ್ರಂಟ್ ಡೀಪ್ ನೆಕ್ ಮಾಡಿದಾಗ ಈ ಪೋರ್ಷನ್ ಅನ್ನೋದು ಸ್ವಲ್ಪ ಹಿಂಗೆ ಕ್ಲೋಸ್ ಆಗಿ ತಗೊಬರ್ಬೇಕು. ಯಾವ ಥರ ಅಂತಂದ್ರೆ ನೋಡಿ ಈ ಥರ, ನೋಡಿ ಈ ಥರ ತಗೋಬೇಕು ನಾವು. ಒಬ್ಬೊಬ್ರು ಏನು ಮಾಡ್ತೀವಿ ಅಂದರೆ ನಾವು ರೆಗ್ಯುಲರ್ ರೌಂಡ್ ನೆಕ್ ಮಾಡಿದಾಗ ಏನು ಮಾಡ್ತೀವಿ, ಇನ್ನು ಈ ಥರ ತಗೊಂತೀವಿ, ಈ ಥರ ತಗೊಂತೀವಿ. ಇಷ್ಟು ಬ್ರಾಡ್ ತಗೊಂಡಾಗ ಏನಾಗುತ್ತೆ ಅಂದರೆ ಇಲ್ಲಿ ನೆಕ್ ಲೂಸ್ ಅನ್ನೋದು ಬಂದ್ಬಿಡುತ್ತೆ, ಇಲ್ಲಾಂದ್ರೆ ಇಲ್ಲಿ ಹಿಂಗೆ ಎತ್ಕೊಳ್ಳೋದು, ಇಲ್ಲಿ ಓಪನ್ ಆಗೋದು, ಈ ಥರ ಪ್ರಾಬ್ಲಮ್ಸ್ ಬರುತ್ತೆ. ಅದೇ ಈ ಥರ ಮಾಡಿದೆ ಅಂದರೆ ಇನ್ನೊಂದು ಡೀಪು ಬ್ರಾಡು ಜಾಸ್ತಿ ಆಗಲ್ಲ, ನೀಟಾಗಿ ಶೇಪ್ ಆಗಿ ಕುತ್ಕೊಂತದೆ. ನೋಡಿ ಇಷ್ಟು ಡಿಸ್ಟೆನ್ಸು ಅಂದಾಜಾಗಿ ಎಷ್ಟು ಇರ್ಬೋದು ಅಂತ ತೋರಿಸ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಒಂದು ಮುಕ್ಕಾಲು ತಗೋಬೇಕು, ಇಲ್ಲಿ ಒಂದಕ್ಕೆ ತಗೋಬಾರ್ದು. ಇಲ್ಲಿ ಸ್ಟ್ರೈಟ್ ಲೈನ್ ಹಾಕೊಂತೀವಲ್ಲ, ಸ್ಟ್ರೈಟ್ ಲೈನ್ ಹಾಕೊಂಡ್ಮೇಲೆ ನೋಡಿ ಒಂದು ಮುಕ್ಕಾಲ್ಗೆ ಈ ಲೈನ್ ಅನ್ನೋದು ಹಿಂಗೆ ಮಾರ್ಕ್ ಮಾಡ್ಕೋಬೇಕು. ಆವಾಗ ನಮಗೆ ಪರ್ಫೆಕ್ಟಾಗಿ ರೌಂಡಿಗೆ ಬರುತ್ತೆ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ ಹಿಂಗೆ. ಮತ್ತು ಇಲ್ಲಿ ನ್ಯಾಚ್ ಹಾಕೊಳ್ಳೋಣ. ಅದಾದಮೇಲೆ ಹಿಂಗೊಂದು ಲೈನ್ ಹಾಕ್ಕೊಂಡಿದ್ದೀನಿ. ಇವಾಗ ಲೈನಿಂಗಲ್ಲಿ ಕಟ್ ಮಾಡ್ಕೊಳ್ಳೋಣ ಬನ್ನಿ. ಎರಡರಲ್ಲೂ ಎರಡು ಕಟ್ ಮಾಡಿ ತೋರಿಸ್ತೀನಿ. ನೋಡಿ ಇದನ್ನ ಮಾರ್ಜಿನ ಹಿಂಗೆ ಕಟ್ ಮಾಡಿದ್ದೀನಿ. ಇದನ್ನ ಈ ಪೀಸು ಸೇಮ್ ಕಟ್ ಮಾಡಬೇಕು. ಮತ್ತು ಆ ಪೀಸಲ್ಲಿ ಮಾತ್ರ ನಮ್ಗೆ ಎಕ್ಸ್ಟ್ರಾ ಬೇಕಾಗಿರೋದು ಅಲ್ಲಿ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳೋಣ. ಈ ಪೀಸು ಸೇಮ್ ಮೆಜರ್ಮೆಂಟ್ಗೆ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಇಲ್ಲ ನ್ಯಾಚ್ ಹಾಕೊಂಡಿದ್ದೀನಿ. ಮೊದಲನೇದಾಗಿ ಬೋಟ್ನೆಕ್ ಕಟ್ ಮಾಡಿ ತೋರಿಸ್ತೀನಿ. ಪೇಪರಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಬೋಟ್ನೆಕ್ ಕಟ್ ಮಾಡಿದ್ದೀನಿ. ಇದು ಡೀಪ್ ನೆಕ್ಕಿಗೆ ಬಂದ್ಬಿಟ್ಟು ನಾನು will mark ಹಾಕಿ ತೋರಿಸ್ತೀನಿ.
ಯಾವ ಥರ ಬರುತ್ತೆ ಅಂತ ಇಲ್ಲೊಂದು ನ್ಯಾಚ್ ಹಾಕೊಳ್ಳಿ. ಈ ಕಪ್ಸಲ್ಲಿ ಹಾಕ್ಬೇಕು ಅಂದಾಗ ಏನಾಗುತ್ತೆ ಅಂದರೆ ನ್ಯಾಚ್ ಹಾಕೊಂಡ್ರೆ ಯೂಸ್ಫುಲ್ ಆಗುತ್ತೆ. ಕಪ್ಸ್ ಏನು ಬೇಡ ಅಂತಂದರೆ ಪರವಾಗಿಲ್ಲ. ನೋಡಿ, ಇದು ಬೋಟ್ ನೆಕ್ ಆಯಿತು. ನೋಡಿ, ಈ ಥರ ಹುಕ್ಸ್ ಪಟ್ಟಿ ಮಾರ್ಜಿನ್ ಮಾಡಿದ್ರೆ ಈ ಥರ ಬೋಟ್ ನೆಕ್ ಎಷ್ಟು ಪರ್ಫೆಕ್ಟ್ ಆಗಿದೆ. ಡೀಪ್ ಬಂದರೆ ಇಲ್ಲಿಗೆ ಬರುತ್ತೆ, ಅದ್ಯಾವ ಥರ ಅಂತ ನೋಡ್ತೀನಿ. ಬ್ರಾಡ್ ಬಂದು ಅದು ಎಷ್ಟು ಎಂಟೂವರೆ ಬರ್ಬೋದು. ಅವಾಗ ನಿಮಗೆ ನೋಡಿ ಬೋಟ್ ನೆಕ್ ಪರ್ಫೆಕ್ಟ್ ಆಗಿದೆಯಾ. ಇವಾಗ ಡೀಪ್ ನೆಕ್ ಕಟ್ ಮಾಡಿ ತೋರಿಸ್ತೀನಿ. ಇದರಲ್ಲೇ ನಾವೇನೇ ಮಾರ್ಕ್ ಮಾಡಿದ್ರು ಸ್ವಲ್ಪ ನೀಟಾಗಿ ಚೆಕ್ ಮಾಡಿಕೊಂಡು ಮಾರ್ಕ್ ಮಾಡಿಕೊಂಡು ಬ್ರಾಡ್ ಎಷ್ಟು ಬರುತ್ತೆ, ನೆಕ್ ಲೂಸ್ ಬರ್ದಿರಾ ನಾವೆಲ್ಲ ನಾವು ಚೆಕ್ ಮಾಡಿಕೊಂಡು ಕಟ್ ಮಾಡಬೇಕು. ಒಂದು ಸೆಕೆಂಡ್ ಕಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರ್ಬೇಕು ನಮಗೆ. ನೋಡಿ, ಇವಾಗ ಡೀಪ್ ನೆಕ್ಕು ಎಷ್ಟು ನೀಟಾಗಿದೆ. ಅದೇ ಈ ಪೊಸಿಷನಲ್ಲಿ ನಾವು ಹಿಂಗೆ ಬ್ರಾಡ್ ತೊಗೊಂಡ್ಬಿಟ್ರೆ ಅಂದರೆ ನೆಕ್ ಲೂಸ್ ಬರುತ್ತೆ. ಇವಾಗ ನೆಕ್ ಲೂಸ್ ಬರೋಕ್ಕೆ ಚಾನ್ಸಸ್ ಅನ್ನೋದು ಇರಲ್ಲ, ಡೀಪು ಕರೆಕ್ಟಾಗಿರುತ್ತೆ. ಇದು ಡೀಪ್ ನೆಕ್ಕು. ಇವಾಗ ಮೈನ್ ಇದು ಕಪ್ಸ್ನ ಕಟ್ ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಸೇಮ್ ಈ ಪೇಪರ್ನ ಹಿಂಗೆ ಇಟ್ಕೊಂಡ್ವಲ್ಲ, ನಾವಿಲ್ಲಿ ಡಾಟ್ ಹಿಡಿದ್ರೆ ಇಲ್ಲಿ ಲೂಸ್ ಬರುತ್ತೆ. ಅದಕ್ಕೆ ನಾವಿಲ್ಲಿ ಎಲ್ಲಿ ಲೂಸ್ ಬರಬೇಕಲ್ಲ ಅಲ್ಲೇ ನಾವು ಎಕ್ಸ್ಟ್ರಾ ಅನ್ನೋದು ತಗೋಬೇಕಾಗುತ್ತೆ. ಮೊದಲೇ ನ್ಯಾಚ್ ಪಕ್ಕದಲ್ಲಿ ಇಲ್ಲಿ ಸ್ಟ್ರೈಟಾಗಿ ಹಾಕೊಂಡಿದ್ದೀನಿ. ನಮ್ಗೆ ಈ ಮೆಜರ್ಮೆಂಟಲ್ಲಿ ಪರ್ಫೆಕ್ಟ್ ಆಗಿದೆ, ಅದಕ್ಕೆ ನಮಗೆ ಇಲ್ಲೇನು ಮಾರ್ಜಿನ್ ಬೇಕಾಗಿಲ್ಲ. ಮತ್ತು ವೇಸ್ಟ್ ಮೆಜರ್ಮೆಂಟಲ್ಲಿ ವೇಸ್ಟ್ ಡಾಟ್ ಹಿಡಿತೀವಲ್ಲ ಅಷ್ಟು ಬರಬೇಕು. ಇಲ್ಲಿ ನಮ್ಗೆ ಲೂಸ್ ಬರಬೇಕು ಚೆಸ್ಟ್ ಹತ್ರ ಎಷ್ಟು ಬರಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಾವು ಇದೆಷ್ಟಿದೆ ಅಂತ ನೋಡಬೇಕು. ಅಪ್ಪರ್ ಚೆಸ್ಟ್ ಕರೆಕ್ಟಾಗಿ ಮೆಜರ್ಮೆಂಟು ಬ್ಯಾಕ್ ಕಟ್ ಮಾಡಬೇಕಾದ್ರೆ ಅಪ್ಪರ್ ಚೆಸ್ಟಲ್ಲಿ ಈ ಮೆಜರ್ಮೆಂಟ್ ಪರ್ಫೆಕ್ಟಾಗಿ ತಗೊಂಡಿದ್ದೀವಿ, ವೇಸ್ಟ್ ಮೆಜರ್ಮೆಂಟ್ ಪರ್ಫೆಕ್ಟಾಗಿ ತಗೊಂಡಿವಿ. ನಮ್ಮ ಮಿಡಲ್ ಚೆಸ್ಟಲ್ಲಿ ಮಾತ್ರ ಲೂಸ್ ಬರಬೇಕಾಗಿರೋದು. ಇವಾಗ ಮಿಡಲ್ ಚೆಸ್ಟ್ ಎಷ್ಟು ಈ ಪೀಸಲ್ಲಿ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಫಸ್ಟು ಮೂರುವರೆ ಬರುತ್ತೆ. ಮೂರುವರೆಯಲ್ಲಿ ನಮಗೆ ಅಪ್ಪರ್ ಚೆಸ್ಟ್ ಎಷ್ಟಿದೆ ಅಂತ ನೋಡ್ಕೋಬೇಕು. Middle chest middle chest thirty seven ಇದೆ, one inch loose thirty eight. Thirty eight ಅನ್ನು ನಾಲ್ಕು ಭಾಗ ಮಾಡಿದಾಗ ನಮಗೆ ಬರೋವಂಥದ್ದು ಎಷ್ಟು ಅಂದರೆ ಒಂಬತ್ತುವರೆ ಬರುತ್ತೆ. ಎಷ್ಟು? ಒಂಬತ್ತುವರೆ. ಆ ಒಂಬತ್ತುವರೆನ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಒಂಬತ್ತುವರೆಗೆ ಇಲ್ಲಿ ಇಟ್ಟಿದ್ದೀನಿ. ಆ ಆ ಪೀಸ್ ಎಷ್ಟಿರೋದು ಮೂರುವರೆ ಅಲ್ಲ, ಮೂರುವರೆ ಪ್ಲಸ್ ಮಾರ್ಜಿನ್. ನೋಡಿ, ಇಷ್ಟಲಿಕ್ಕೆ ಇಷ್ಟು ಲೂಸ್ ಬಂದರೆ ಅವು ಮಿಡಲ್ ಚೆಸ್ಟ್ ಪರ್ಫೆಕ್ಟ್ ಆಗಿರುತ್ತೆ. ಅಲ್ಲಿಂದ ಇಲ್ಲಿಗೆ ಒಂದು ಕ್ರಾಸಾಗಿ ಒಂದು ಲೈನು, ಇಲ್ಲಿಂದ ಇಲ್ಲಿಗೆ ಒಂದು ಕ್ರಾಸ್ ಲೈನು. ನೋಡಿ, ಇಷ್ಟೇ ಸಿಂಪಲ್ಲು. ಎಷ್ಟು ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇದನ್ನು ಇವಾಗ ಹಿಂಗೆ ಕಟ್ ಮಾಡ್ಕೊಳ್ಳಿ, ಮತ್ತು ಇದನ್ನು ಹಿಂಗೆ ಕ್ರಾಸಾಗಿ ಈ ಥರ ಮತ್ತು ಇಲ್ಲಿ ಇಲ್ಲೇನು ಎಕ್ಸ್ಟ್ರಾ ಬಿಡೋಂಗಿಲ್ಲ, ಸೇಮು ನೋಡಿ ಈ ಥರ ಬರುತ್ತೆ. ಇದಾದ್ಮೇಲೆ ಇದ್ರ ಪೇಪರ್ ತೆಗೆದು ಬಿಡಿ. ನೋಡಿ ಎಷ್ಟು ಪರ್ಫೆಕ್ಟ್ ಆಗಿದೆ ಅಂತ. ಸ್ವಲ್ಪ ಶೇಪ್ ಏನಾದ್ರು ಹೆಚ್ಚು ಕಮ್ಮಿ ಇದ್ದರೆ ಇದನ್ನು ಇದನ್ನ ಸರಿಪಡಿಸ್ಕೊಳ್ಳಿ. ಅದಾದಮೇಲೆ ನೋಡಿ ಇದಿದೆಯಲ್ಲ, ಇದನ್ನ ಇಟ್ಕೊಂಡು ನೋಡಿ ನಮ್ಗೆ ಇಲ್ಲಿ ಅಟ್ಯಾಚ್ ಮಾಡಿದಾಗ ನೋಡಿ ಹಿಂಗೆ ಬರುತ್ತಲ್ಲ, ಮಾರ್ಜಿನ್ ಕರೆಕ್ಟಾಗಿ ಇಟ್ಕೊಂಡು ಇಲ್ಲಿ ನೋಡಿ ಎಷ್ಟು ಬರುತ್ತೆ ಅಂತ ಮೆಜರ್ಮೆಂಟು ನೋಡಿ ಒಂಬತ್ತು ಇಂಚ್ ಬರ್ತಾ ಇದೆ, ತರ್ಟಿ ಸಿಕ್ಸು ಕರೆಕ್ಟಾಗಿದೆ ಅಂತ. ಅದಾದಮೇಲೆ ಮಿಡಲ್ ಚೆಸ್ಟಲ್ಲಿ ನೋಡ್ಕೊಳ್ಳಿ. ನೋಡಿ ಇದಕ್ಕೊಂದು ಲೈನ್ ಹಾಕ್ಬಿಡಿ ಹಿಂಗೆ. ಅಟ್ಯಾಚ್ ಮಾಡಿದ್ಮೇಲೆ ಯಾವ ಥರ ಬರುತ್ತೆ ಅಂತ ನೋಡ್ಕೋಬೇಕು. ಮಿಡಲ್ ಚೆಸ್ಟಲ್ಲಿ ಈ ಥರ ಮಾರ್ಕ್ ಮಾಡಿಕೊಂಡು ನಮ್ಗೆ ಬೇಕಾಗಿರೋದಂತೂ ಒಂಬತ್ತುವರೆ ನೋಡಿ, ಒಂಬತ್ತುವರೆ ನೋಡಿ ಇಲ್ಲಿ ಮಾರ್ಜಿನ್ನು ಹಿಂಗೆ ನೀಡಿದ್ರೆ ನೋಡಿ ಒಂಬತ್ತು ಮುಕ್ಕಾಲು ಬರ್ತಾ ಇದೆ. ಹಿಂಗೆ ಸ್ವಲ್ಪ ಸೈಡ್ ಹೊಡಿಬೇಕಾದ್ರೆ ಎಲ್ಲ ಸ್ವಲ್ಪ ಅದು ಕಾಲು ಇಂಚು ಎಕ್ಸ್ಪೆಂಡ್ ಆಗುತ್ತೆ. ನಮ್ಗೆ ಮಿಡಲ್ ಚೆಸ್ಟ್ ಎಷ್ಟು ಬೇಕು ಒಂಬತ್ತುವರೆ ಬರ್ತಾ ಇದೆ. ಅದಾದಮೇಲೆ ಹಂಗೆ ವೇಸ್ಟ್ ವೇಸ್ಟಿಗೆ ಬಂದ್ಬಿಡಿ. ನೋಡಿ ಈ ಥರ ನೋಡ್ಕೊಂಡು ವೇಸ್ಟ್ ಎಷ್ಟಿರೋದು ಮೂವತ್ತ್ಮೂರು ಇದೆ, ಅದರಲ್ಲೇ ನಾಲ್ಕು ಭಾಗ ಮಾಡಿದ್ರೆ ಎಂಟು ಕಾಲು ನೋಡಿ ಎಂಟು ಕಾಲು ಕರೆಕ್ಟಾಗಿ ಬರ್ತಾ ಇದೆ. ಈ ಮೂರು ಮೆಜರ್ಮೆಂಟು ಪರ್ಫೆಕ್ಟ್ ಆಗಿರಬೇಕು. ಅದಾದಮೇಲೆ ಲೆಂತು ಪರ್ಫೆಕ್ಟ್ ಆಗಿರಬೇಕು. ಯಾವುದು ಫ್ರಂಟ್ ಲೆಂತು, ಇಲ್ಲಾಂದರೆ ಬ್ಲೌಸ್ ಮೇಲಕ್ಕೆ ಹೋಗೋದು ಆ ಥರ ಎಲ್ಲ ಕೈ ಮೇಲೆ ಮೇಲೆ ಎತ್ತಿದಾಗ ಮೇಲಕ್ಕೆ ಹೋಗ್ಬಿಡುತ್ತೆ ಅಂತಾರಲ್ಲ, ಅದು ಪ್ರಾಬ್ಲಮ್ ಬರುತ್ತೆ. ನೋಡಿ ಹದಿನೈದು ಇಂಚಿದೆ, ಅವ್ರದ್ದು ಎಷ್ಟಿರೋದು ಹದಿಮೂರುವರೆ. ಈ ಒಂದೂವರೆ ಇಂಚ್ ಅನ್ನೋದು ಪಟ್ಟಿ ಥರ ಇಟ್ಕೊತದೆ, ಕೈ ಮೇಲೆ ಎತ್ತಿದ್ರೂ ಬ್ಲೌಸ್ ಅನ್ನೋದು ಮೇಲೆ ಹೋಗಲ್ಲ. ಇವಿಷ್ಟು ಕರೆಕ್ಟಾಗಿ ಕಟ್ ಮಾಡಿ ನೋಡಿಕೊಂಡು ಮೆಜರ್ಮೆಂಟ್ ಪ್ರಕಾರ ಫಾಲೋ ಮಾಡಿ ಬೋಟ್ ನೆಕ್ನ ಕಟ್ ಮಾಡಿದೀವಿ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ? ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಸಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ಓಕೆನಾ? ಡನ್.